ಮೊದಲ ಸ್ಟೋರಿ, ಹಾಲಿ ಸಂಸದೆ sumalathaಗೆ ಈ ಬಾರಿ ಮಂಡ್ಯ ಬಿಜೆಪಿ ಟಿಕೆಟ್ ಸಿಗುತ್ತಾ? ಮಂಡ್ಯ ಟಿಕೆಟ್ ಬಗ್ಗೆ ಬಿಜೆಪಿ ಹೈಕಮಾಂಡ್ ನಿರ್ಧಾರ ತೆಗೆದುಕೊಂಡಿದ್ಯಾ? ಮತ್ತೊಮ್ಮೆ ಮಂಡ್ಯ ಟಿಕೆಟ್ ಸುದ್ದಿ ಸದ್ದು ಮಾಡ್ತಾ ಇದೆ. sumalatha ಮಂಡ್ಯ ಬಿಟ್ಟುಕೊಡೋ ಮಾತೇ ಇಲ್ಲ ಅಂತ ಬಹಿರಂಗ ಹೇಳಿಕೆ ಕೊಟ್ಟಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಂಡ್ಯದಿಂದ ಇಂಡಿಯಾದಾದ್ಯಂತ ಸದ್ದು ಮಾಡಿದ್ದ ಮಂಡ್ಯ ಕ್ಷೇತ್ರ ಈಗ ಮತ್ತೆ ಕದನ ಕುತೂಹಲ ಕೆರಳಿಸ್ತಾ ಇದೆ. sumalathaರನ್ನೇ ಕಣಕ್ಕಿಳಿಸೋದಕ್ಕೆ ಬಿಜೆಪಿ ವರಿಷ್ಠರು ಚಿಂತನೆ ಮಾಡಿದ್ದಾರೆ. ಮೋದಿ, ಅಮಿತ್ ಶಾ, ನಡ್ಡಾ ಮೂವರಿಂದಲೂ ಒಂದೇ ನಿರ್ಧಾರ, sumalathaಗೆ ಟಿಕೆಟ್ ಕೊಟ್ರೆ ಗೆಲುವು ಸುಲಭ ಅನ್ನೋ ಪ್ಲಾನ್. ಜೆಡಿಎಸ್ ಮನವೊಲಿಸೋದಕ್ಕೆ ಬಿಜೆಪಿ ಹೈಕಮಾಂಡ್ ಚಿಂತನೆ ನಡೆಸ್ತಾ ಇದೆ. ಈಗಾಗಲೇ ದೇವೇಗೌಡರಿಗೂ ಸೂಚ್ಯವಾಗಿ ಬಿಜೆಪಿ ಈ ಮಾತು ತಿಳಿಸಿದೆ. ಮಂಡ್ಯ ಟಿಕೆಟ್ ಬಿಟ್ಟು ಕೊಡದೇ ಇರೋದಕ್ಕೆ ಬಿಜೆಪಿ ನಾಯಕರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಶೀಘ್ರದಲ್ಲೇ ಸೀಟು ಹಂಚಿಕೆ ವೇಳೆ ಬಿಜೆಪಿಯಿಂದ ಈ ವಿಷಯ ಪ್ರಸ್ತಾಪ ಆಗುತ್ತೆ. ಇತ್ತೀಚೆಗೆ ಬಿಜೆಪಿ ಹೈಕಮಾಂಡ್ ಭೇಟಿ ಮಾಡಿದ್ರು ಸಂಸದೆ sumalatha. ರಾಜ್ಯದಲ್ಲಿ ಯಾವಾಗ ಸೀಟು ಹಂಚಿಕೆಯ ಬಗ್ಗೆ ಮಾತು ಚರ್ಚೆಗಳು ನಡೀತಾ ಇದ್ವು, ಮಂಡ್ಯ ಟಿಕೆಟ್ ಬಗ್ಗೆ ಚರ್ಚೆಗಳು ನಡೀತಾ ಇದ್ವು, ಆಗೆಲ್ಲ sumalatha ಹೈಕಮಾಂಡ್ಗೆ ಸಂದೇಶ ಕೊಡೋ ಪ್ರಯತ್ನ ಪಟ್ಟಿದ್ದಾರೆ. ನಡ್ಡಾ, ಅಮಿತ್ ಶಾ, ಮೋದಿಯನ್ನ ಭೇಟಿಯಾಗಿದ್ದಾರೆ. ಮಂಡ್ಯ ಟಿಕೆಟ್ಗೆ ಬೇಡಿಕೆ ಇಟ್ಟಿದ್ದಾರೆ. ಮಂಡ್ಯ ಟಿಕೆಟ್ ಭರವಸೆ ನೀಡಿದ್ದಾರೆ ಈ ಮೂರು ಜನ ಕೇಂದ್ರದ ನಾಯಕರು ಅನ್ನೋ ಮಾಹಿತಿ ಇದೆ. ಇದು sumalatha ಅವರ ಸ್ಟ್ಯಾಂಡ್ ಆಯ್ತು. ಇನ್ನು ಜೆಡಿಎಸ್ ಸ್ಟ್ಯಾಂಡ್ ಏನಾಗಿದೆ? ಮಂಡ್ಯ ಕ್ಷೇತ್ರಕ್ಕಾಗಿ ಹೋರಾಟ ಮುಂದುವರಿಸೋದಕ್ಕೆ ಜೆಡಿಎಸ್ ನಿರ್ಧರಿಸ್ತಾ ಇದೆ. ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಆಗ್ತಾರಾ doctor C N Manjunath? H D K Nikhil ಬಳಿಕ ಈಗ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಜೆಡಿಎಸ್ ನಾಯಕರು ಆಹ್ವಾನಿಸ್ತಾ ಇದ್ದಾರೆ. ಮಂಡ್ಯ ಜೆಡಿಎಸ್ ನಾಯಕರ ಈ ನಡೆ ಕುತೂಹಲ ಮೂಡಿಸ್ತಾ ಇದೆ. ಮಂಡ್ಯದಿಂದ ಸ್ಪರ್ಧೆ ಮಾಡಿ ಅಂತ ಸಚಿವ ಸಿ ಎಸ್ ಪುಟ್ಟರಾಜು ಮನವಿ ಮಾಡಿದ್ದಾರೆ. ಹಾಗಾದ್ರೆ ಪುಟ್ಟರಾಜು ಏನ್ ಹೇಳಿದ್ರು ಕೇಳಿಸ್ಕೊಳ್ಳಿ.
ಇವರು ನಿಜವಾಗ್ಲೂ ನನ್ನ ಸ್ವಾಮೀಜಿಯವರಲ್ಲಿ ವಿನಂತಿ ಮಾಡ್ತೇನೆ, ಅವರ ಸೇವೆ ಬರೀ ಇವತ್ತು ಈ ನಾಡಿಗಿತ್ತು, ಈ ರಾಷ್ಟ್ರಕ್ಕಿರಲಿ. ಈ ನಿಟ್ಟಿನಲ್ಲಿ ಇವತ್ತು ಈಗಾಗಲೇ ಪ್ರತಿನಿತ್ಯ ಟಿವಿಗಳಲ್ಲಿ ಮಾಧ್ಯಮಗಳೆಲ್ಲ ನೋಡ್ತಾ ಇದ್ದೀನಿ. ಅವರೊಬ್ಬ ಲೋಕಸಭಾ ಸದಸ್ಯರಾಗಿ ಒಂದು ಇಂಥ ಸರ್ಕಾರಗಳಲ್ಲಿ ಆರೋಗ್ಯ ಸಚಿವರಾದರೆ ಬಹುತೇಕ ಈ ನಾಡಿನ, ಈ ರಾಷ್ಟ್ರದ ಬಡವರನ್ನ ಕಾಪಾಡುವಂಥ ಕೆಲಸ ಆಗುತ್ತೆ. ಅದಕ್ಕಾಗಿ ಹೇಳಿ ಬೀಳಿ ಅವರು ನಮ್ಮ ಮಂಡ್ಯ ಜಿಲ್ಲೆಯವರು, ಬಹುತೇಕ ಅವ್ರು ಹುಟ್ಟಿದ್ದು ನಮ್ಮ ಬಾರ್ಡ್ರು ಚೋಳನಹಳ್ಳಿಲಾದರೂ ಅವ್ರ ವ್ಯವಹಾರ ಎಲ್ಲ ಅವರ ರೈಸ್ ಮಿಲ್ ಆದಿಯಾಗಿ, ಅವ್ರ ತೋಟ ಆದಿಯಾಗಿ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಆನಗೋಳದಲ್ಲಿದ್ದು ಅವರು ವಿದ್ಯಾಭ್ಯಾಸ ಮಾಡಿದ್ದು, ಅವ್ರು ಬಹುತೇಕ ಅವ್ರು ನೆಂಟಿರ್ತಕ್ಕಂಥದ್ದು ನಮ್ಮ ಜಿಲ್ಲೆನಲ್ಲಿ. ದಯಮಾಡಿ ಸ್ವಾಮೀಜಿಯವರು ಅವರಿಗೆ ಆಶೀರ್ವಾದ ಮಾಡಿ ಇವತ್ತು ನಮ್ಮ ಜಿಲ್ಲೆಯಿಂದಲೇ ಸ್ಪರ್ಧಿಸಿ ಇವತ್ತು ಬಹುತೇಕ ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ನಿಮ್ಮ ಉತ್ತಮವಾದಂಥ ಆರೋಗ್ಯ ಸೇವೆ ಸಿಗುವಂತಾಗಲಿ ಅಂತೇಳಿ ನಾನು ಆ ಭೈರವೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಪ್ರಶಾಂತ್, ಎಲೆಕ್ಷನ್ನ ಅಂತಿಮ ಕ್ಷಣದವರೆಗೂ ಮಂಡ್ಯ ಕ್ಷೇತ್ರ ತನ್ನ ಕುತೂಹಲ ಉಳಿಸ್ಕೊಳ್ಳುತ್ತೆ ಅನ್ನೋದಕ್ಕೆ ಆರಂಭದಿಂದಲೂ ಅದ್ರ ಬಗ್ಗೆ ನಡೀತಾ ಇರೋ ಚರ್ಚೆ ಒಂದು ಒಂದು ಉದಾಹರಣೆಯಾಗಿ ಕೊಡ್ತಾ ಇದೆ. ಈಗ sumalatha ಅವರಿಗೆ ಮೂರು ಜನ ನಾಯಕರು ಹೌದು ನೀವೇ ನೀವೇ ಇರ್ತೀರಿ ಅಂತ ಏನಾದರೂ ಅಶ್ಯೂರೆನ್ಸ್ ಕೊಟ್ಟಿದ್ರೆ ಜೆ ಡಿ ಎಸ್ ಸ್ಟ್ಯಾಂಡ್ ಏನಾಗಿರುತ್ತೆ?
ನೋಡಿ ಭವನ, ಮಂಡ್ಯದಲ್ಲಿ ಒಂದು ಪೇಚು ನಿಶ್ಚಿತವಾಗಿ ಪೊಲಿಟಿಕಲಿ ಇದೆ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ sumalatha ಅವರು ಜೆ ಡಿ ಎಸ್ನ ಕಾಂಗ್ರೆಸ್ನ ವಿರುದ್ಧ ಸ್ಪರ್ಧಿಸಿದ್ರು. ಕಾಂಗ್ರೆಸ್ ಆಂತರಿಕವಾಗಿ sumalathaಗೆ ಸಪೋರ್ಟ್ ಕೊಟ್ಟಿತ್ತು, ಬಿ ಜೆ ಪಿ ಬಹಿರಂಗವಾಗಿ ಸಪೋರ್ಟ್ ಕೊಟ್ಟಿತ್ತು. sumalatha ಗೆದ್ದು ಬಂದರು.
ಹೌದು.
ಇಪ್ಪತ್ತ್ಮೂರರ ಚುನಾವಣೆಗೆ ಮುಂಚೆ sumalatha ಬಿ ಜೆ ಪಿಗೆ ಬೆಂಬಲವನ್ನು ಘೋಷಿಸಿದ್ರು. ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ನಾನು ಆಗ್ತೀನಿ ಅನ್ನೋದನ್ನು ಕೂಡ ಬಹಿರಂಗವಾಗಿ ಹೇಳಿದರು. ಜೆ ಪಿ ನಡ್ಡಾ ಅವ್ರ ಜೊತೆ ಸುದೀರ್ಘ ಮಾತುಕತೆಯ ನಂತರ sumalatha ಒಂದು ತೀರ್ಮಾನವನ್ನು ಪ್ರಕಟಿಸಿದರು. ಅದಾದಮೇಲೆ ಬಿ ಜೆ ಪಿ ಒಂದು ಹೀನಾಯ ಸೋಲನ್ನು ನೋಡ್ತು. ಮಂಡ್ಯದ ಬಿ ಜೆ ಪಿಯ ಓಟಿನ ಕಾರಣದಿಂದ ಅಲ್ಲಿ ಜೆ ಡಿ ಎಸ್ ಎಲ್ಲ ಕ್ಷೇತ್ರಗಳನ್ನು ಕಳ್ಕೊಳ್ಬೇಕಾಗಿ ಬಂತು. ಈಗ ಏಕಾಏಕಿ B J P J D S ಒಟ್ಟಿಗೆ ಬಂದಾಗ sumalatha ಅವರನ್ನು ಅವರ ಪೊಲಿಟಿಕಲ್ ಫ್ಯೂಚರ್ ಏನು ಅನ್ನುವ ಪ್ರಶ್ನೆ ಬರುತ್ತೆ.
ಹ್ಮ್
ಒಂದು ಅಂಶವನ್ನು sumalatha ಪದೇ ಪದೇ ಸ್ಪಷ್ಟಪಡಿಸ್ತಾ ಇದ್ದಾರೆ. ನಾನು ಬೆಂಗಳೂರು ಉತ್ತರಕ್ಕೋ ಬೇರೆ ಕ್ಷೇತ್ರಕ್ಕೋ ಹೋಗುವಳಲ್ಲ, ನಾನು ಮಂಡ್ಯ ನಿಂತರೆ ಮಂಡ್ಯದಲ್ಲೇ ನಿಲ್ತೀನಿ, ನಾನು ಬಿ ಜೆ ಪಿ ಟಿಕೆಟ್ ಮೇಲೆ ನಿಲ್ತೀನಿ ಅನ್ನೋದನ್ನು ಪದೇ ಪದೇ sumalatha ಸ್ಪಷ್ಟಪಡಿಸ್ತಾ ಇದ್ದಾರೆ. ಹೀಗಿರುವಾಗ ಒಂದು ವೇಳೆ ಜೆ ಡಿ ಎಸ್ ಅಲ್ಲಿ ಒಂದು ಕ್ಯಾಂಡಿಡೇಟ್ ಹಾಕ್ತು ಅಂತ ಅನ್ಕೋಣ,
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ ಕೂಡ ಒಂದು ಕ್ಯಾಂಡಿಡೇಟ್ ಹಾಕುತ್ತೆ. ಅಲ್ಲಿ sumalatha ನಿಂತರೆ ಬಿ ಜೆ ಪಿ ಅಥವಾ ಬಿ ಜೆ ಪಿ ಬೆಂಬಲಿತ ಓಟ್ಗಳೇನು ವಿಧಾನಸಭೆಯಲ್ಲಿ ಬಂದಿದ್ವು ಅವು sumalatha ಬಳಿ ಹೋಗ್ತಕ್ಕಂಥ ಸಾಧ್ಯತೆಗಳಿವೆ. ಆಗ ಅಂದರೆ ಆಗ ಯಾರಿಗೆ ಲಾಭ ಆಗತ್ತೆ ಅನ್ನುವ ಪ್ರಶ್ನೆಯ ಕಾರಣದಿಂದ ಮಂಡ್ಯ ಇನ್ನಷ್ಟು ಕುತೂಹಲವನ್ನು ಉಳಿಸ್ಕೊಂಡಿದೆ.
ಹ್ಮ್ ಹ್ಮ್
ಮೊನ್ನೆ ಅಷ್ಟೇ sumalatha ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾದರು, ಅಮಿತ್ ಶಾ ಅವ್ರನ್ನ ಭೇಟಿಯಾದರು, ಜೆ ಪಿ ನಡ್ಡಾ ಅವ್ರನ್ನ ಭೇಟಿಯಾದರು. ಒಂದು ಅಂಶ ಬಿ ಜೆ ಪಿಯ ಹೈಕಮಾಂಡ್ ಮೂಲಗಳಿಂದ ಸ್ಪಷ್ಟ ಏನಾಗ್ತಾ ಇದೆ ಅಂತಂದರೆ, ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ sumalatha ಅವರನ್ನು ಪಕ್ಕಕ್ಕಿಡೋದು ಬೇಕಾಗಿಲ್ಲ ಅಂತ.
ಹ್ಮ್ ಹ್ಮ್
sumalatha ಅವರಿಗೆ ವಿಧಾನಸಭಾ ಚುನಾವಣೆಗೆ ಮುಂಚೆಯೇ ಒಂದಿಷ್ಟು ಭರವಸೆಯನ್ನು ಕೊಡಲಾಗಿತ್ತು, ನಿಮಗೆ ಮಂಡ್ಯದಿಂದ ಕೊಡ್ತೀವಿ ಅಂತಕ್ಕಂಥದ್ದು. ಈಗ ಏಕಾಏಕಿ ಜೆ ಡಿ ಎಸ್ ಮೈತ್ರಿ ಆಗಿದೆ ಅನ್ನುವ ಕಾರಣಕ್ಕೋಸ್ಕರ ಸುಮಲತಾರನ್ನು ಪಕ್ಕಕ್ಕೆ, ಯಾಕಂದರೆ ಒಂದು ಫ್ಯೂಚರ್ ಒಕ್ಕಲಿಗ ನಾಯಕತ್ವದ ದೃಷ್ಟಿಯಿಂದ ಕೂಡ ಸುಮಲತಾರ ಅವಶ್ಯಕತೆ ಬಿ ಜೆ ಪಿಗೆ ನಿಶ್ಚಿತವಾಗಿದೆ.
ಹ್ಮ್
sumalatha ಬಿ ಜೆ ಪಿಯಿಂದ ನಿಲ್ಲಿಕ್ಕೆ ತಯಾರಿದ್ದಾಗ ನೀವು ನಿಲ್ಲಬೇಡಿ ಅಂತಕ್ಕಂಥದ್ದನ್ನು ಹೇಳುವ ಸ್ಥಿತಿಯಲ್ಲಿ ಬಿ ಜೆ ಪಿ ಕೂಡ ಇಲ್ಲ.
ಹ್ಮ್ ಹ್ಮ್
ಆ ಕಾರಣದಿಂದ ಹೈಕಮಾಂಡ್ ಒಂದು ಉತ್ಸಾಹವನ್ನು, ಇಲ್ಲ sumalatha ಅವರೇ ಮಂಡ್ಯದಿಂದ ಬಿ ಜೆ ಪಿ ಕ್ಯಾಂಡಿಡೇಟ್ ಆಗಿ ನಿಲ್ಲಿ, ಜೆ ಡಿ ಎಸ್ ಹಾಸನ ಮತ್ತು ಕೋಲಾರ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳಿ.
ಹ್ಮ್
ನೀವು ಈಗಾಗಲೇ ಹೇಳ್ತಾ ಇದ್ರಿ, ಡಾಕ್ಟರ್ ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿದ್ದರೆ ಡಾಕ್ಟರ್ ಮಂಜುನಾಥ್ ದೇವೇಗೌಡರ ಅಳಿಯ, ಅವರೂ ಕೂಡ ಚುನಾವಣೆ ಕಣಕ್ಕೆ ಧುಮುಕಬೇಕು ಅಂತಕ್ಕಂಥ ಅವ್ರಿಗೂ ಆಸಕ್ತಿ ಇದೆ, B J P J D ಎಸ್ನವ್ರಿಗೂ ಅದರ ಆಸಕ್ತಿ ಇದೆ, ಯಾಕಂದರೆ ಒಳ್ಳೆಯ ಹೆಸರು.
ಹ್ಮ್ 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 ಒಳ್ಳೆ ಹೆಸರು, ಹೌದು.
ಆ ಕಾರಣದಿಂದ ಬಿ ಜೆ ಪಿ ಏನು ಹೇಳ್ತಾ ಇದೆ, ಡಾಕ್ಟರ್ ಮಂಜುನಾಥ್ರನ್ನು ನಾವು ಅಕಾಮಿಡೇಟ್ ಮಾಡ್ತೀವಿ, ನೀವು ಅಕಾಮಿಡೇಟ್ ಮಾಡಿದರೆ ಫ್ಯಾಮಿಲಿ ಅಂತಾಗುತ್ತೆ, J D S accommodate ಮಾಡಿದರೆ ದೇವೇಗೌಡರ ಅಳಿಯಾಗೊಂದು ಟಿಕೆಟ್ ಕೊಟ್ರಪ್ಪ ಅಂತಾಗತ್ತೆ.
ಹೌದು ಹ್ಮ್ correct. ಹ್ಮ್ ಹ್ಮ್ ಹ್ಮ್
ಅವ್ರದ್ದೊಂದು ಸಾರ್ವಜನಿಕ ಪರ್ಸೋನ ಇದೆ, ಸಾರ್ವಜನಿಕವಾಗಿ ಅವ್ರದ್ದೊಂದು ಸೇವೆಯ ಹಿನ್ನೆಲೆ ಇದೆ, ಅವರನ್ನು ಎಲ್ಲ ಜಾತಿಗಳ ಜನ ಕೂಡ ಗೌರವಿಸ್ತಾರೆ.
ಹ್ಮ್ ಹೌದು.
ಆ ಕಾರಣದಿಂದ ಅವ್ರಿಗೆ ಟಿಕೆಟ್ ನಾವು ಕೊಡ್ತೀವಿ, ನೀವು ಹಾಸನ ಮತ್ತು ಕೋಲಾರನ್ನು ಉಳಿಸ್ಕೊಳ್ಳಿ, ಹಾಸನದಲ್ಲಿ ನಿಮ್ಮ ಒಂದು ಕ್ಯಾಂಡಿಡೇಟ್ ನೀವು ಹಾಕಿ, ಕೋಲಾರದಲ್ಲಿ ಮೀಸಲು ಕ್ಷೇತ್ರ, ಅಲ್ಲೊಂದು ಎಸ್ ಸಿ ಕ್ಯಾಂಡಿಡೇಟ್ ಬೇಕು, ಒಕ್ಕಲಿಗರವ್ರಿಗೆ ಮತ ನೀಡಿದರೆ ಕೋಲಾರ ಒಂದು ಸ್ವಲ್ಪ ಸುಲಭ ಆಗುತ್ತೆ, ಮಂಡ್ಯ ನಮ್ಗೆ ಕೊಡಿ, sumalatha ಅವ್ರಿಗೆ ಟಿಕೆಟ್ ಕೊಡ್ತೀವಿ ಅಂದರೆ ಆಗ ಮಾತ್ರ ಈ ಪೇಚು ಬಗೆಹರಿಯುತ್ತೆ.
ಹ್ಮ್
ಈಗ ಅದಾಗಲಿಲ್ಲ ಅಂತ ತಿಳ್ಕೊಳ್ಳಿ, sumalatha sumalatha ಯಾವಾಗ ಏನು ಮಾಡ್ತಾರೆ,
ಆಬ್ವಿಯಸ್ಲಿ ಹ್ಮ್
sumalatha ವಿರೋಧದಲ್ಲಿರ್ತಾರೆ. ಆ ಕಾರಣದಿಂದ ಬಿ ಜೆ ಪಿ ಇದನ್ನು ಪೂರ್ಣ ಪ್ರಮಾಣದಲ್ಲಿ ಬಗೆಹರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಪ್ರೊವೈಡೆಡ್ ಬಿ ಜೆ ಪಿ ಹೇಳ್ತಾ ಇರೋದೇನು, sumalatha ಅವ್ರಿಗೆ ಟಿಕೆಟ್ ಕೊಟ್ಟಾಗ ಜೆ ಡಿ ಎಸ್ ಕಾಯ ವಾಚ ಮನಸ sumalatha ಅವರ ಬೆನ್ನಿಗೆ ನಿಲ್ಲಬೇಕು, ಅಂದರೆ ಮಾತ್ರ ಗೆಲುವು ಸಾಧ್ಯ ಆಗುತ್ತೆ.
ನಿಂತ್ಬೇಕು ನಿಂತ್ಕೋಬೇಕು.
ಇಲ್ಲ ಆದರೆ ಜೆ ಡಿ ಎಸ್ ನಿಂತ್ಕೊಳ್ಳಿಲ್ಲ ಅಂದರೆ sumalatha ಆಗ ಗೆಲ್ಲೋದು ಕೂಡ ಕಷ್ಟ ಇದೆ, ಸುಲಭ ಇಲ್ಲ ಅದು.
ಹ್ಮ್ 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 ಹ್ಮ್
ಆ ಕಾರಣದಿಂದ ಬಿ ಜೆ ಪಿ ಒಂದು ಪ್ರಪೋಸಲನ್ನು ಜೆ ಡಿ ಎಸ್ ಮುಂದಿಟ್ಟಿದೆ. ಇನ್ನು ಜೆ ಡಿ ಎಸ್ ಇದನ್ನು ಒಪ್ಕೊಂಡಿಲ್ಲ.
ಪ್ರಶಾಂತ್, ಒಪ್ಪೋ ಸಾಧ್ಯತೆ ಇದೆಯಾ ಅನ್ನೋದೇ ನನ್ನ ಪ್ರಶ್ನೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿ ಎಂ ಮಗ ವರ್ಸಸ್ sumalatha ಆಗಿತ್ತು, ಸ್ವಾಭಿಮಾನದ ಹೋರಾಟ ಆಗಿತ್ತು, ಡೆಫಿನೆಟ್ಲಿ ಈಗೋ ವಿಷಯ ಬಂದಿತ್ತು. ಈಗ ಶತಾಯಗತಾಯ ಮಂಡ್ಯ ಪಡ್ಕೊಳ್ಬೇಕು ಅಂತ ಜೆ ಡಿ ಎಸ್ ನೋಡ್ತಾ ಇದೆ. ಜೆ ಡಿ ಎಸ್ ಒಪ್ಕೊಳ್ಳತ್ತಾ ಈ ಪ್ರಪೋಸಲ್ಗೆ?
Bhavana, Nitish Kumar B J P ಎಷ್ಟು ಬೈದಾಡ್ಕೊಂಡ್ರು,
ಓಕೆ.
ಅಶೋಕ್ ಚೌಹಾಣ್ರ ಮೇಲೆ ಬಿ ಜೆ ಪಿ ಏನೆಲ್ಲ ಟೀಕೆಗಳನ್ನು ನಡೆಸ್ತು, ಇವತ್ತು ಅಶೋಕ್ ಚೌಹಾಣ್ರನ್ನ ಬಿ ಜೆ ಪಿ ತಂತಕ್ಕೆ.
ಬಿಜೆಪಿಗೆ ಸೇರಿಸ್ಕೊಂಡು
ಅಜಿತ್ ಪವಾರ್ ಬಗ್ಗೆ ಐವತ್ತೈದು ಸಾವಿರ ಕೋಟಿಯ ಹಗರಣದ ಆರೋಪವನ್ನು ಬಿ ಜೆ ಪಿ ಮಾಡಿತ್ತು, ಇವತ್ತು ಅಜಿತ್ ದಾದಾ ಪವಾರ್ ಜೊತೆಗಿದೆ. ಪಾಲಿಟಿಕ್ಸ್ನಲ್ಲಿ ಹಿಂದೆ ನಡೆದಿದ್ದ ಆಧಾರದ ಮೇಲೆಯೇ ಇವತ್ತು ನಿರ್ಣಯಗಳನ್ನು ತೆಗೆದುಕೊಳ್ಳಿಕ್ಕೆ ಎಲ್ಲರೂ ತೆಗೆದುಕೊಳ್ತಾರೆ ಅಂತಿಲ್ಲ, ಇರುತ್ತೆ ರಾಜಕೀಯ ಶತ್ರುತ್ವ, ರಾಜಕೀಯ ವೈರತ್ವ, ಹಿಂದಾಗಿದ್ದರ ಕಹಿ ಘಟನೆಗಳ ಒಟ್ಟು ಪ್ರಭಾವ ರಾಜಕಾರಣದ ಮೇಲೆ ಇರುತ್ತೆ.
ಓಕೆ ಹ್ಮ್ ಹ್ಮ್
ಆದರೆ somewhere you need to be flexible and move on.
Okay.
ಅದು ವೈಯಕ್ತಿಕ ಜೀವನದಲ್ಲೂ ಮೂವ್ ಆನ್ ಇರುತ್ತೆ, ಪಾಲಿಟಿಕಲ್ಲಿದು ಇರುತ್ತೆ. You have you have to move on. So B J ಪಿಗೆ ಏನು ಹೇಳ್ತಾ ಇದೆ ನೋಡಿ, sumalatha ಅವ್ರಿಗೊಂದು ಚರಿಷ್ಮಾ ಇದೆ, ambareesh ರ ಪತ್ನಿ ಅಂತಕ್ಕಂಥದ್ದಿದೆ, ಮತ್ತು ಮಂಡ್ಯದಲ್ಲಿ ಆ ರೀತಿಯ ಕ್ಯಾಂಡಿ ಈಗ ಜೆ ಡಿ ಎಸ್ ಕೂಡ ಐದರ್ ಕುಮಾರಸ್ವಾಮಿ ಅವ್ರನ್ನ ನಿಲ್ಲಿಸ್ಬೇಕು, ಇಲ್ಲ ಅಂತಂದರೆ ಜೆ ಡಿ ಎಸ್ ಬಳಿ ಕೂಡ ಏನು ದೊಡ್ಡ ಕ್ಯಾಂಡಿಡೇಟ್ ಇಲ್ಲ.
ಹ್ಮ್ ಕರೆಕ್ಟ್.
ಆ ಕಾರಣದಿಂದ ಬಿ ಜೆ ಪಿ ಒಂದು ಪ್ರಪೋಸಲನ್ನು ಇಡ್ತಾ ಇದೆ. ಇದನ್ನು ಜೆ ಡಿ ಎಸ್ ಎಷ್ಟರ ಮಟ್ಟಿಗೆ ಒಪ್ಕೊಳ್ಳುತ್ತೆ ಅನ್ನೋದು ಕೂಡ ನೀವು ಕೇಳಿದಂತೆ ಇದೊಂದು ದೊಡ್ಡ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ಸ್ಪೆಷಲಿ ಕುಮಾರಸ್ವಾಮಿ ಕುಟುಂಬ ಇದನ್ನು ಹೇಗೆ ಒಪ್ಕೊಳ್ಳುತ್ತೆ ಅನ್ನೋದು ಕೂಡ ಪ್ರಶ್ನೆ. ಆ ಕಾರಣದಿಂದ ಒಂದು ಬಿ ಜೆ ಪಿಯ ಮನಸ್ಸಿನಲ್ಲಿದ್ದಂತೆ ಕಾಣ್ತಾ ಇದೆ ಭಾವನಾ.
ಹ್ಮ್
ಕಳೆದ ಬಾರಿ ಏನಾಯಿತು, ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಆದಾಗ ಒಂದು ಕಡೆ ದೇವೇಗೌಡರು ಹೋಗಿ ತುಮಕೂರಿಗೆ ನಿಂತರು, ನಿಖಿಲ್ ಹೋಗಿ ಮಂಡ್ಯಕ್ಕೆ ನಿಂತರು, ಪ್ರಜ್ವಲ್ ರೇವಣ್ಣ ಹೋಗಿ ಹಾಸನದಕ್ಕೆ ನಿಂತರು.
ಹ್ಮ್
ಆಗ ಒಂದು ರೀತಿಯಾಗಿರ್ತಕ್ಕಂಥ ಚರ್ಚೆ ಚಾಲು ಆಯಿತು, ಇದೇನಿದೊಂದು ಎಲ್ಲ ಫ್ಯಾಮಿಲಿಯವರೇ ನಿಲ್ಲೋದಾ ಅಂತಕ್ಕಂಥದ್ದು. ಅದನ್ನು ಹೋಗಲಾಡಿಸ್ಲಿಕ್ಕೆ ಬಿ ಜೆ ಪಿ ಏನೋ ಜೆ ಡಿ ಎಸ್ಸನ್ನು ಮನವೊಲಿಸುವ ಪ್ರಯತ್ನ ಮಾಡ್ತಾಯಿದೆ. ನೀವು ಒಬ್ಬರು ನಿಲ್ಲಿ ನಿಮ್ಮ ಫ್ಯಾಮಿಲಿಯಿಂದ, ನಿಮ್ಮ ಈಗ ಡಾಕ್ಟರ್ ಮಂಜುನಾಥ್ ದೇವೇಗೌಡರ ಫ್ಯಾಮಿಲಿ ಅಂತ ಯಾಕೆ, ಅವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ, sumalatha ಅವರು ನಿಲ್ಲಿ ಅಂದಾಗ ಮಾತ್ರ ನೀವು ಇದು ಫ್ಯಾಮಿಲಿ ಪಾಲಿಟಿಕ್ಸ್ ಅಂತಕ್ಕಂಥ ಚರ್ಚೆ ಮೇನ್ ಸ್ಟ್ರೀಮಿಗೆ ಬರಲ್ಲ ಅನ್ನೋದನ್ನು B J P J D ಎಸ್ಗೆ ತಿಳಿಸಿ ಹೇಳುವ ಪ್ರಯತ್ನವನ್ನು ಮಾಡ್ತಾಯಿದೆ.
ಹ್ಮ್ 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 ಬರಲ್ಲ.
ವೆಲ್, ನನಗನ್ಸುತ್ತೆ ಭವನ, ಜೆ ಡಿ ಎಸ್ ಬೇರೆ ಚಾಯ್ಸ್ ಇಲ್ಲ.
ಓಕೆ.
ಜೆ ಡಿ ಎಸ್ ಇದು ಹೆಂಗಾಗ್ಬಿಟ್ಟಿದೆ ಅಂದರೆ ಎರಡು ಮೂರು ಹೆಜ್ಜೆ ಮುಂದೆ ಬಂದುಬಿಟ್ಟಿದೆ ಜೆ ಡಿ ಎಸ್.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಜೆ ಡಿ ಎಸ್ ಒಂದು ಸೀಟ್ಗೋಸ್ಕರ ನಾವು ಹಿಂದೆ ಹೋಗ್ತೀವಿ ಅನ್ನುವಂಥ ಹೇಳುವ ಸ್ಥಿತಿಯಲ್ಲೂ ಜೆ ಡಿ ಎಸ್ ಇಲ್ಲ.
ರೈಟ್.
ಆ ಕಾರಣದಿಂದ ನನಗನ್ಸುತ್ತೆ ಬಿ ಜೆ ಪಿ ಒಂದು ಪ್ಲ್ಯಾನನ್ನು ರೂಪಿಸ್ತಾ ಇದೆ, ಒಂದು ಪ್ರಸ್ತಾವನೆಯನ್ನು ಇಡ್ತಾ ಇದೆ. ಇದು ಅಂತಿಮವಾಗಿ ಮಾತುಕತೆಯ ನಂತರವೇ ಸಿದ್ಧ ಆಗಬೇಕು. ನೀವು ಒಂದು ಒಂದು ಅಕ್ರಾಸ್ the table ಕುತ್ಕೊಳ್ಳುವವರೆಗೆ ಇವ್ರು ಒಪ್ತಾರೆ, ಇವ್ರ ಪ್ರಪೋಸಲ್, ಈಗ ನಾವಿಷ್ಟು ಹೇಳ್ಬೋದು ರೀ, ಇವ್ರ ಪ್ರಪೋಸಲ್ ಇದೆ, ಆ ಪ್ರಪೋಸಲ್ಗೆ ಅವ್ರು ಒಪ್ತಾರ ಬಿಡ್ತಾರ ಅಂತಕ್ಕಂಥದ್ದು ಮಾತುಕತೆಯ ಮೇಲೆ ಅವಲಂಬಿತ ಆಗಿರುತ್ತೆ.
ಹ್ಮ್ ಕರೆಕ್ಟ್.
ಆದರೆ ನನಗನ್ಸುತ್ತೆ ಒಂದು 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 ಫೈನ್ ಪ್ರಪೋಸಲನ್ನು ತಯಾರಿಸ್ತಕ್ಕಂಥ ಒಂದು ಪ್ರಯತ್ನ ನಡೀತಾ ಇದೆ. ನೀವು ಹಾಸನ ಕೋಲಾರಕ್ಕೆ ನಿಲ್ಲಿ, sumalatha ರಿಗೆ ಬಿಟ್ಕೊಡಿ, ಡಾಕ್ಟರ್ ಮಂಜುನಾಥ್ರಿಗೆ ನಾವು ಟಿಕೆಟ್ ಕೊಡ್ತೀವಿ.
ರೈಟ್. ಇದಕ್ಕೆ ಇದು ಒಪ್ಪಿಗೆ ಆಗತ್ತಾ, ಜೆ ಡಿ ಎಸ್ ಪ್ಲಾನ್ ಏನಾಗಿರುತ್ತೆ ಎಲ್ಲನೂ ಮುಂದಿನ ಹಂತದಲ್ಲಿ ಗೊತ್ತಾಗಬೇಕು. ಯಾಕಂದರೆ ಫೈನಲ್ ಆಗಿ ಟಿಕೆಟ್ ಹಂಚಿಕೆಯ ಕುರಿತಾಗಿ ಒಂದು ಫೈನಲ್ ಮೀಟಿಂಗ್ ನಡಿಬೇಕಾಗಿದೆ, ಅದಾದಮೇಲೆ ನಿರ್ಧಾರ ಆಗತ್ತೆ. ಸೊ ವೀಕ್ಷಕರೇ, ಒಂದು ಚಿಕ್ಕ ಬ್ರೇಕ್ ತಗೋಣ. ಬ್ರೇಕ್ನ ನಂತರ ಬಿಜೆಪಿಯಲ್ಲಿ ಒಂದು ಸರ್ವೆ ಮಾಡಿದ್ದಾರೆ. ನಾನೂರು ಪ್ಲಸ್ ಸ್ಥಾನಗಳನ್ನು ಗೆಲ್ಲಲೇಬೇಕು ಅಂತ ಮೋದಿ ಸಂದೇಶ ಹೊರಡಿಸಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ಒಂದು ಸರ್ವೆ ಆಗಿದೆ. ಸರ್ವೆ ಏನು ಹೇಳ್ತಾ ಇದೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.